ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಶುದ್ಧಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಪ್ರದೋಷಕಾಲ. ಪ್ರದೋಷಕಾಲದಲ್ಲಿ ಸಚ್ಚಿಂತನೆಯನ್ನು ಮಾಡಿ ನಾವು ಒಳ್ಳೆಯ ಪಥದಲ್ಲಿ, ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕು. ಹಾಗಾಗಿ ಇಲ್ಲಿ ಸಚ್ಚಿಂತನೆ ಅಂದರೆ ಶಾಸ್ತ್ರದ ಮೂಲಕ ಸಚ್ಚಿಂತನೆ ಮಾಡಿ ಭಗವಂತನ ರುದ್ರಾಂತರದ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗಾಗಿ ಇವಾಗ ರುದ್ರದೇವರು ವಿಷ್ಣುವಿನ ಪರಮ ಉತ್ತಮರು, ವಿಷ್ಣುವಿನ ಭಕ್ತರು. ಅದು ಹೇಗೆ ಅಂದರೆ ಭಾಗವತದಲ್ಲಿ ಹೇಳ್ತಾ ಇದ್ದಾರೆ, ಯಥೋ ಭಾಗವತೆ ವಿಷ್ಣು ಪಾದೋದಕ ನಿಷೇವಣಾತ್ ಶಿವಃ ಶಿವೋಭೂತ್ ಇತ್ಯಾಹ ಶುಕಃ ಪರಮಧಾರ್ಮಿಕಃ. ಅತಃ ಪ್ರಾಕ್ ಅಶಿವತ್ವಂ ಚ ಶುಕಸ್ಯಾಪಿ ಹಿ ಸಮ್ಮತಂ ಸ್ವಭಾವತೋ ಶಿವತ್ವಂ ತು ಸುರಾಣಾಂ ನ ಕದಾಚನ. ಅಂದರೆ ರುದ್ರದೇವರು ಏನು ಮಾಡಿದ್ದಾರೆ ಭಾಗವತದಲ್ಲಿ, ರುದ್ರದೇವರೇ ನಾನು ಒಬ್ಬ ಭಗವಂತನ ದಾಸ ಎಂಬುದಾಗಿ ಒಪ್ಪಿಕೊಂಡಿದ್ದಾರೆ. ಯಾಕೆಂದರೆ ಅವರು ಅವರ ಮಸ್ತಕದಲ್ಲಿ ಭಗವಂತನ ಪಾದೋದಕವನ್ನು ಧಾರಣೆ ಮಾಡಿದ್ದಾರೆ. ಇವಾಗ ಲೋಕದಲ್ಲಿ ಹೇಗೆ ತಾನೆ, ಯಾರು ಯಾರ ಪಾದೋದಕವನ್ನು ಧರಿಸಿದ್ದಾರೋ ಅವರು ಅವರ ದಾಸ ಅಂತ. ಹಾಗಾಗಿ ಯತ್ಶೌಚ ನಿಸೃತ ಪ್ರವರೋದಕೇನ ತೀರ್ಥೇನ ಮೂರ್ಧ್ನಿ ಅಧಿಧೃತೇನ ಶಿವ ಶಿವೋಭೂತ್. ಹಾಗಾಗಿ ರುದ್ರದೇವರು, ಬ್ರಹ್ಮದೇವರು, ವಾಮನರೂಪಿ ಪರಮಾತ್ಮ ಯಾವ ಬಲಿಚಕ್ರವರ್ತಿಯ ಯಜ್ಞಕ್ಕೆ ಬಂದಾಗ ಅವನು ಮೂರು ಪಾದವನ್ನು ಕೇಳ್ತಾನೆ. ಅವನು ಮೂರು ಪಾದವನ್ನು ಕೇಳಿದಾಗ ಒಂದು ಪಾದದಿಂದ ಬ್ರಹ್ಮಾಂಡ ಕರ್ಪೂರ ತಾಕಿ ಅಲ್ಲಿಂದ ಬ್ರಹ್ಮದೇವರು ಯಾವ ಭಗವಂತನ ಪಾದವನ್ನು ತೊಳಿತಾರೆ. ಆವಾಗ ಶಿವ ರುದ್ರದೇವರು ಏನು ಮಾಡ್ತಾರೆ, ಆ ಪಾದೋದಕವನ್ನು, ಹರಿ ಪಾದೋದಕವನ್ನು ತಮ್ಮ ತಲೆಯಲ್ಲಿ ಧಾರಣೆ ಮಾಡ್ತಾರೆ. ಹಾಗಾಗಿ ಯಾರು ಯಾರ ಪಾದೋದಕವನ್ನು ಧಾರಣೆ ಮಾಡ್ತಾರೋ ಅವರು ಅವರ ದಾಸ ಎಂಬುದಾಗಿ ಜಗತ್ತೇ ಏನು ಒಪ್ಕೊಳ್ತಾ ಇದೆ. ಹಾಗಾಗಿ ನಾನು ಕೂಡ ಭಗವಂತನ ಪಾದವನ್ನು ಧಾರಣೆ ಮಾಡಿದ್ದೇನೆ, ಅದನ್ನಾಗಿ ನಾನು ಭಗವಂತನ ದಾಸ ಎಂಬುದಾಗಿ ಅವರು ಈ ನಿದರ್ಶನದಿಂದ ತಿಳಿಸಿಕೊಡ್ತಾರೆ. ಮತ್ತು ಭಗವಂತನ ದಾಸರು ವೈಷ್ಣವ, ವೈಷ್ಣವಾನಾಂ ದಾಸರು. ಮತ್ತು ಅವರು ತಮ್ಮ ನಡವಳಿಕೆಯಿಂದ ಹೇಗಿರಬೇಕು, ವೈಷ್ಣವರು ಹೇಗಿರಬೇಕು, ವಿಷ್ಣು ಭಕ್ತರು ಹೇಗಿರಬೇಕು ಅದನ್ನು ಕೂಡ ಅವರು ತಿಳಿಸಿಕೊಡ್ತಾರೆ. ಹೇಗೆ ಅಂದರೆ, ಮೌಲೋ ಯಚ್ಚರಣಾಂಬು ಫಾಲ ಫಲಕೆ ಯಸ್ಯಾಂಗ್ರಿ ರೇಣುಕಥಾ ಕರ್ಣೇ ವಾತಿ ಯದೀಯ ನಾಮ ಹೃದಿ ಯದ್ರೂಪಂ ಯದಾಸ್ವಾದಿತಂ ಕುಕ್ಷೋ ಯತ್ತಪಸೇ ಪಟಂ ಕಟಿತಟಂ ವ್ಯಾಘ್ರಾಜನೇ ಸಂಸ್ಥಿತಿ ಪಾದೌ ಯತ್ಪುರಚಾರಿಣೌ ಸಹಿ ಸದಾ ತತ್ಕಿಂಕರಃ ಶಂಕರಃ. ಅಂದರೆ ಏನು ಮಾಡ್ತಾ ಇದ್ದಾರೆ, ಮೌಲೋ ಯಚ್ಚರಣಾಂಬು ಫಲ ಫಲಕೆ, ಅವರ ತಲೆಯಲ್ಲಿ ಆ ಹರಿನಿರ್ಮಾಲ್ಯ ಹರಿಪಾದೋದಕವನ್ನು ಅವರು ಧಾರಣೆ ಮಾಡಿದ್ದಾರೆ. ಯಸ್ಯಾಂಗ್ರಿ ರೇಣುಕಥ, ಮತ್ತೆ ಪಾಲಫಲಕದಲ್ಲಿ ಹರಿನಿರ್ಮಾಲ್ಯವನ್ನು, ಹರಿಯ ಚಿಹ್ನೆಗಳನ್ನು ಧಾರಣೆ ಮಾಡಿದ್ದಾರೆ. ಮತ್ತೆ ಯಸ್ಯಾಂಗ್ರಿ ರೇಣುಕಥ, ಅವರು ತಮ್ಮ ಎರಡೂ ಕಿವಿಗಳಿಂದ ಭಗವಂತನ ಕಥೆಯನ್ನು ಆಸ್ವಾದ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ, ಯಾರು ವೈಷ್ಣವರು ಅವರು ಕೂಡ ಭಗವಂತನ ಚಿಹ್ನೆಗಳನ್ನು ನೀವು ಫಾಲಫಲಕ್ಕೆ ಆ ಯಾವ ಹಣೆಯಲ್ಲಿ ಧಾರಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾರೆ. ಮತ್ತು ನೀವು ಕೂಡ ಭಾಗವತಾದಿ ಸತ್ಶಾಸ್ತ್ರಗಳನ್ನು ನೀವು ಎರಡೂ ಕಿವಿಗಳಿಂದ ಪಾನ ಮಾಡಬೇಕು ನಿರಂತರವಾಗಿ ಅಂತ ತಿಳಿಸ್ಕೊಡ್ತಾರೆ. ಕರ್ಣೇ ವಾಚಿ ಕರ್ಣೇ ವಾಚಿ ಯದೀಯ ನಾಮ ಹೃದಿ ಯದ್ರೂಪಂ ಯದಾಸ್ವಾದಿತಂ. ಮತ್ತೆ ಕಿವಿಗಳಿಂದ ಏನು ಮಾಡ್ತಾರೆ? ಆ ಭಗವಂತನ ಕರಗಳನ್ನು ಕೇಳ್ತಾ ಇದ್ದಾರೆ. ಮತ್ತೆ ಹೃದಯದಲ್ಲಿ ಹೃದಿ ಯದ್ರೂಪಂ ಯದಾಸ್ವಾದಿತಂ, ಭಗವಂತನ ರೂಪವನ್ನು ಅವರು ಧ್ಯಾನ ಮಾಡ್ತಾ ಇದ್ದಾರೆ. ಕುಕ್ಷೌ ಯತ್ತಪತೆ ಪಟಂ ಕಡಿತಟಂ ವ್ಯಾಘ್ರಾಜನೇ ಸಂಸಿ. ಕುಕ್ಷಿನಲ್ಲಿ ನಾವು ಏನೇನು ಮಾಡ್ತೇವೆ? ನಾವು ಎಲ್ಲೋ ತಿನ್ಬಿಡ್ತೇವೆ, ಏನೋ ಮಾಡ್ಬಿಡ್ತೇವೆ, ಏನೋ ತಿನ್ಬಿಡ್ತೇವೆ. ಹಾಗೆ ಮಾಡಬಾರದು. ರುದ್ರ ತಿಳಿಸ್ಕೊಡ್ತಾ ಇದ್ದಾರೆ, ದೇವರ ನೈವೇದ್ಯವನ್ನೇ ಉದರಕ್ಕೆ ಹಾಕೊಳ್ಬೇಕು ಅಂತ ತಿಳಿಸ್ಕೊಡ್ತಾರೆ. ಮತ್ತೆ ತಪಸ್ಸು ನಾವು ಜಪ ಮಾಡಬೇಕು ಅಂದರೆ ಅರ್ಜೆಂಟಾಗಿ ಅವಸರವಾಗಿ ಬರ್ತೇವೆ, ಎಲ್ಲೋ ಕೂತ್ಕೊಳ್ತೇವೆ, ಎಲ್ಲೋ ಮಾಡ್ಬಿಡ್ತೇವೆ, ಹಾಗೆ ಮಾಡಬಾರ್ದು. ವ್ಯಾಘ್ರಾಜನೇ ಸಂಸಿದಿ. ತಪಸ್ಸು ಮಾಡಬೇಕಾದ್ರೆ, ಧ್ಯಾನ ಮಾಡಬೇಕಾದ್ರೆ ಏಕಾಗ್ರಚಿತ್ತನಾಗಿ ಮಾಡಬೇಕು. ಆ ಏಕಾಗ್ರಚಿತ್ತನಾಗಿ ಮಾಡಬೇಕಾದ್ರೆ ಮನಸ್ಸು ಪ್ರಶಾಂತವಾಗಿರಬೇಕು. ಹಾಗಾಗಿ ಮನಸ್ಸು ಪ್ರಶಾಂತವಾಗಿರಬೇಕಾದ್ರೆ ಒಳ್ಳೆಯ ಆಸನದಲ್ಲಿ ಕೂತ್ಕೊಂಡು ನಾವೇನು ಮಾಡಬೇಕು? ಧ್ಯಾನವನ್ನು ಮಾಡಬೇಕು. ಆ ಧ್ಯಾನ ಮಾಡಬೇಕಾದ್ರೆ ಏನು? ಆಸನ ಶುದ್ಧಿ ಇರಬೇಕು. ಅದಕ್ಕೆ ಆಸನ ಅವ್ರು ಏನು ಮಾಡಿದ್ದಾರೆ? ವ್ಯಾಘ್ರಾಜನೆ, ವ್ಯಾಘ್ರಾಜನಲ್ಲಿ ಕುಳಿತು ದೇವರ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಶುದ್ಧರಾಗಿ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಂಡು ದೇವರ ತಪಸ್ಸನ್ನು ಮಾಡಬೇಕು, ಧ್ಯಾನವನ್ನು ಮಾಡಬೇಕು. ಪಾದೋ ಯತ್ಪುರತಾರಣೋ ಸಹ್ಯ ಸದಾ ತತ್ಕಿಂಕರಃ ಶಂಕರಃ. ಪಾದೋ, ನಾವು ಕಾಲಿನ ಅಡಿಗೆಯನ್ನು ಎಲ್ಲೆಲ್ಲೋ ಬೆಳೆಸ್ಬಿಟ್ವಿ. ಆದರೆ ರುದ್ರದೇವರು ತೋರಿಸ್ಕೊಡ್ತಾ ಇದ್ದಾರೆ, ಅವರ ಚರಣಗಳು ಎಲ್ಲಿ ಬೆಳೆಸ್ತಾ ಇದೆ ಅಂದರೆ ಭಗವಂತನ ಮಂದಿರವನ್ನು ಕುರಿತು ಹೋಗ್ತಾ ಇದೆ. ಹಾಗಾಗಿ ಅವರು ಕಿಂಕರಃ ಶಂಕರ. ಹಾಗಾಗಿ ಅವರು ಕೂಡ ಭಗವಂತನ ಕಿಂಕರರಾಗಿ ಹೀಗೆ ತಮ್ಮ ಎಲ್ಲ ಅಂಗಗಳಿಂದ ಭಗವಂತನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾವು ಕೂಡ ಹೃದಯ ರೂಪಂ ಮುಖೇ ನಾಮ ನೈವೇದ್ಯ ಉದರೇ ಹರೇ ಪಾದೋದಕಂಚ ನಿರ್ಮಾಲ್ಯಂ ಮಸ್ತಕೆ ಯಶಸೋಚ್ಯುತಃ. ಹಾಗಾಗಿ ಅವರು ಕೂಡ ಇಂಥ ಒಂದು ಚರ್ಯೆಯನ್ನು ತೋರಿಸಿ ಕೊಟ್ಟುವುದರ ಮೂಲಕ ನಮಗೂ ಕೂಡ, ನೀವು ಕೂಡ ಹೀಗೆ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ತಿಳಿಸಿಕೊಡ್ತಾರೆ. ಶ್ರೀಕೃಷ್ಣ.
ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ YouTube channel Varaahavarada follow ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.